ನಮಸ್ಕಾರ ಮಾಧ್ಯಮ ಮಿತ್ರರಿಗೆ ನಾನು ರಾಜುಗೌಡ ವಿಷ್ಣು ಸೇನಾ ಸಂಘಟನೆಯ ರಾಜ್ಯಾಧ್ಯಕ್ಷರು ಹಾಗೂ ವಿ ಎಸ್ ಎಸ್ ಅಭಿಮಾನ್ ಡಾಕ್ಟರ್ ವಿಷ್ಣುವರ್ಧನ್ ಪುಣ್ಯಭೂಮಿ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷರು ವಿಷಯ ಇವತ್ತು ಮಾತಾಡೋ ವಿಷಯ ಏನಂತಂದರೆ ಮೇರು ನಟ ಡಾಕ್ಟರ್ ವಿಷ್ಣುವರ್ಧನ್ರವರ ಎಪ್ಪತ್ತೈದನೆಯ ಜನ್ಮದಿನೋತ್ಸವ ಹಾಗೂ ಅಮೃತ ಮಹೋತ್ಸವ ಈ ವಿಷಯದ ಬಗ್ಗೆ ನಾನು ಮಾತಾಡೋಕ್ಕೆ ಇವತ್ತು ಬಂದಿದ್ದೀನಿ ನಿಮ್ಮ ಮುಂದೆ ಏನು ಎಂದಿನಂತೆ ನಾವು ಕಾರ್ಯಕ್ರಮಕ್ಕೆ ಜಿಲ್ಲಾಧಿಕಾರಿಗಳಿಂದ ತಹಸಲ್ ತಹಸೀಲ್ದಾರ್ ಅನುಮತಿ ತಗೋತಾ ಇದ್ವಿ ನಿಮ್ಗೆ ಗೊತ್ತಿದೆ ಕಳೆದ ಎರಡು ಕಾರ್ಯಕ್ರಮಗಳಲ್ಲಿ ಅಭಿಮಾನಿ ಪುಡಿಯ ಮಾಲೀಕರು ನಮಗೆ ತೊಂದರೆ ಕೊಟ್ಟರು ಆದ್ದರಿಂದ ನಾವು ಈ ಈ ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳಿರ್ಬೋದು ತಹಸೀಲ್ದಾರ್ ಇರ್ಬೋದು ವಾರ್ತಾ ಪ್ರಸಾರ ಇಲಾಖೆ ಇರ್ಬೋದು ಮತ್ತು ಕನ್ನಡ ಸಂಸ್ಕೃತಿ ಇಲಾಖೆ ಸಚಿವರಿರ್ಬೋದು ಮುಖ್ಯಮಂತ್ರಿಗಳ ಆಪ್ತ ಕಾರ್ಯದರ್ಶಿ ವೆಂಕಟೇಶಯ್ಯ ಇರ್ಬೋದು ಎಲ್ಲರನ್ನು ಭೇಟಿ ಮಾಡಿ ನಾವು ಕಾರ್ಯಕ್ರಮ ಬಗ್ಗೆ ಅನುಮತಿ ಕೋರಿದ್ದೀವಿ ಮತ್ತು ನಮಗೆ ಕೆಲವು ನಮ್ಗೆ ಆದ ತೊಂದರೆಗಳನ್ನ ನಾವು ಅವ್ರ ಹೇಳ್ಕೊಂಡಿದ್ದೀವಿ ನಮಗೆ ಸಂಪೂರ್ಣವಾಗಿ ಒಪ್ಪಿಗೆ ಕೊಟ್ಟಿದ್ದಾರೆ ಕಾರ್ಯಕ್ರಮಕ್ಕೆ ನಮ್ದು ಯಾವುದು ನಾವು ಒಪ್ಪಿಗೆ ಕೊಟ್ಟಿದ್ದಾರೆ ನಾನು ಅವ್ರಿಗೆ ಇಲಾಖೆ ಎಲ್ಲ ಅಧಿಕಾರಿಗಳು ನಾನು ನಮ್ಮ ಟ್ರಸ್ಟ್ ಸಂಘಟನೆಯಿಂದ ಉತ್ಪೂರಕ ಧನ್ಯವಾದಗಳನ್ನು ತಿಳಿಸ್ತೀನಿ ಎಂದಿನಂತೆ ಅಭಿಮಾನಿಗಳು ಎಪ್ಪತ್ತ ಐದನೇ ಜನ್ಮೋದಿನೋತ್ಸವ ಇರ್ಬೋದು ಎಪ್ಪತ್ತೈದನೇ ಅಮೃತ ಮಹೋತ್ಸವ ಇರ್ಬೋದು ಹಲವಾರು ಸಂಘಟನೆಗಳು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದಾರೆ ರಾಜ್ಯದೆಲ್ಲೆಡೆ ಹಲವು ಸಂಘಟನೆಗಳು ಅಮೃತ ಮಹೋತ್ಸವ ಅಂತ ಕೆಲವು ಸಂಘಟನೆಗಳು ಮಾಡ್ತಾ ಇದ್ದಾರೆ ಅದು ಯಶಸ್ವಿ ಆಗಲಿ ಏನು ಪುಣ್ಯಭೂಮಿನಲ್ಲಿ ಏನು ಎಪ್ಪತ್ತ ಐದನೇ ಜನ್ಮದಿನೋತ್ಸವ ಆ ಕಾರ್ಯಕ್ರಮಕ್ಕೂ ಯಶಸ್ವಿಯಾಗಲಿ ಆಗಲಿ ಅಂತ ನಾನು ಎಲ್ಲ ನಾಡಿನ ಸಂಘಟನೆಗಳ ಅಧ್ಯಕ್ಷರಿಗೆ ಮತ್ತು ನಾಡಿನ ವಿಸ್ತೂಜ ಅಭಿಮಾನಿಗಳಿಗೆ ಕಲಾವಿದರಿಗೆ ಈ ಸಂದರ್ಭದನ್ನು ಕೇಳ್ಕೊಳ್ಳೋದಿಷ್ಟೇ ಪುಣ್ಯಭೂಮಿನ ನಾವು ಉಳಿಸ್ಕೊಬೇಕು ಅಂತ ಅಂದರೆ ಅದಕ್ಕೆ ನಾನು ಮುಂದಿನ ಭಾಗಗಳನ್ನು ಹೇಳ್ತೀನಿ ಪುಣ್ಯಭೂಮಿ ಬಗ್ಗೆ ಅತ್ ಕುಂಠ ಇರ್ಬೋದು ಅತ್ಯಕ್ಕೆ ಜಾಗತಿ ಇರ್ಬೋದು ನಾನು ಮುಂದಿನ ಭಾಗಗಳನ್ನು ತಿಳಿಸ್ತೀನಿ ಮೊದಲೇ ಕಾರ್ಯಕ್ರಮದ ಬಗ್ಗೆ ತಿಳಿಸ್ಬಿಡ್ತೀನಿ ನಾಡಿನ ವಿಸ್ತುಜ ಅಭಿಮಾನಿಗಳೇ ದಯವಿಟ್ಟು ಏನು ಈ ಸೆಪ್ಟೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತೈದನೇ ಕ್ರಮಕ್ಕೆ ಸಾಗರ ಸಾಗರೋಪಾದಿಯಲ್ಲಿ ಬನ್ನಿ ಇಲ್ಲಿ ಅಭಿಮಾನಿಗಳು ಮುಖ್ಯ ನಾಯಕರುಗಳಲ್ಲ ನಾಯಕರುಗಳು ಕಾರ್ಯಕ್ರಮ ಆಯೋಜನೆ ಮಾಡ್ತಾರಷ್ಟೇ ಮುಂದಾಳತ ವಹಿಸಿಕೊಂಡು ಆದರೆ ಅಭಿಮಾನಿಗಳೇ ಮುಖ್ಯ ಎಲ್ಲರಿಗಿಂತ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ ಸಾಗರೋಪಾದಿಯಲ್ಲಿ ಪುಣ್ಯಭೂಮಿ ಗಿಡ ಬರಬೇಕು ಅಭಿಮಾನ್ ಸ್ಟುಡಿಯೋದಲ್ಲಿರುವ ಡಾಕ್ಟರ್ ವಿಷ್ಣುವರ್ಧನ್ ರವರ ಅಂತ್ಯ ಸಂಸ್ಕಾರವಾದ ಜಾಗ ಏನಿದೆ ಹದ್ ಕುಂಟೆ ಜಾಗದಲ್ಲಿ ನಾವು ಪೂಜಾ ಕಾರ್ಯಕ್ರಮ ಮಂಟಪಕ್ಕೆ ಸರ್ಕಾರ ಮಟ್ಟದಲ್ಲಿ ದುರಸ್ತಿಗೆ ನಾವು ಕೇಳ್ಕೊಂಡಿದ್ದೀವಿ ಅದ್ರ ಬಗ್ಗೆ ಮುಂದಿನ ಆಗು ಬಗ್ಗೆ ನಾವು ತಿಳಿಸಿದ್ದೀವಿ ನಮಗೆ ದುರಸ್ತಿಗೆ ಅನುಮತಿ ಕೊಡಿ ಅಂತ ನೋಡೋಣ ಕಳೆದ ಎರಡು ಬಾರಿ ಸರ್ಕಾರಕ್ಕೆ ಮನವಿ ಮಾಡಿದ್ದೆ ನಮ್ಗೆ ದುರಸ್ತಿ ಕೊಟ್ಟಿರಲಿಲ್ಲ ಅಭಿಮಾನ ಸ್ಟುಡಿಯೋ ಮಾಲೀಕರಿಗೂ ಮನವಿ ಮಾಡಿದ್ದೆ ದುರಸ್ತಿ ಕೊಟ್ಟಿಲ್ಲ ಕಾರಣ ಏನೋ ಗೊತ್ತಿಲ್ಲ ಒಂದು ಕಂಬ ಶೀತಲಾವಸ್ಥೆಯಲ್ಲಿದೆ ಅದು ಪೇಂಟಿಂಗ್ ಮಾಡಬೇಕು ಒಂದೂವರೆ ವರ್ಷ ಆಯಿತು ಅಪ್ಪಾಜಿ ಬ್ಯಾನರ್ ಹಾಕಿ ಅಭಿಮಾನಿ ಸ್ಟುಡಿಯಂ ಗ್ರೂಪ್ ಬ್ಯಾನರ್ ಆಕ್ಷಿಲ್ಲ ಈಗ ಆಲ್ರೆಡಿ ಇರೋ ಬ್ಯಾನರ್ನು ತೆರವುಗೊಳಿಸಿದ್ದಾರೆ ಗಂಟೆಗಳನ್ನ ಬಿಚ್ಕೊಂಡಿದ್ದಾರೆ ನಾವು ಕೇಳಿದ್ರೆ ಕೊಡ್ತಾ ಇಲ್ಲ ಇರಲಿ ಅದೊಂದು ಭಾಗ ದಯವಿಟ್ಟು ಅಭಿಮಾನಿಗಳು ಇಲ್ಲಿ ಯಾರು ವೈಯಕ್ತಿಕವಾಗಿ ಯಾವುದು ತಗೊಂಬಾರ್ದು ಪುಣ್ಯಭೂಮಿ ನಾವು ಉಳಿಸ್ಕೊಬೇಕು ಅಂದ್ರೆ ಅಲ್ಲಿ ಕಾರ್ಯಕ್ರಮ ನಾವು ನಡ್ಸ್ಕೊಂಡು ಹೋಗ್ಬೇಕು ಅಂದ್ರೆ ಎಲ್ಲ ವೈಯಕ್ತಿಕ ಭಿನ್ನಾಭಿಪ್ರಾಯಗಳನ್ನ ಬದಿಗೊತ್ತಿ ಸೆಪ್ಟೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ತೈದರ ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ತ ಐದನೇ ಜನ್ಮ ದಿನೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಅಭಿಮಾನಿಗಳು ಬರ್ಬೇಕಾಗುತ್ತು ಅಭಿಮಾನಿಗಳನ್ನೋ ಇದ್ದೀವಿ ಇನ್ನೂ ಬದುಕಿದೀವಿ ಯಾವುದೇ ಕಾರ್ಯಕ್ರಮ ನಾವು ಬಿಟ್ಕೊಡಲ್ಲ ಅಂತ ದಯವಿಟ್ಟು ಅಭಿಮಾನಿಗಳು ಸಾಗರೋಪ ಸಾಗರೋಪಾದಿಯಲ್ಲಿ ಲಕ್ಷಗಟ್ಲೆ ಏನು ನಾವು ಎಪ್ಪತ್ತೆರಡನೇ ಜನ್ಮದಿನೋತ್ಸವ ಏನು ನಾವು ಕಾರ್ಯಕ್ರಮ ಮಾಡಿದ್ವಿ ಆ ಕಾರ್ಯಕ್ರಮದಲ್ಲಿ ಯಂಗ್ ಸೇರಿದ್ರು ದಯವಿಟ್ಟು ಆ ರೀತಿ ಸೇರಿ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳೋಕ್ಕೆ ಕೈಮೂದಿ ಕೇಳ್ಕೋತೇನೆ ಇಲ್ಲಿ ಅಭಿಮಾನಿಗಳ ಮುಖ್ಯ ನಾಯಕರುಗಳಲ್ಲ ಇದು ಸಾರಿ ಸಾರಿ ಹೇಳ್ತೇನೆ ನಾವು ಸರ್ಕಾರದ ಹತ್ರ ಮಾತಾಡಿ ಅಧಿಕಾರಿಗಳ ಹತ್ರ ಮಾತಾಡಿ ನಾವು ಕಾರ್ಯಕ್ರಮಕ್ಕೆ ಅನುಮತಿ ತೊಗೊಂಡ್ಬರ್ತೀವಿ ಕಷ್ಟಪಟ್ಟು ಆದರೆ ಕಾರ್ಯಕ್ರಮ ಯಶಸ್ವಿ ಆಗಬೇಕಾದ್ರೆ ಅಭಿಮಾನಿಗಳೆಂತ ಈ ಸಮುದ್ರ ಹೇಳೋಕ್ಕೆ ಇಷ್ಟಪಡ್ತೀನಿ ದಯವಿಟ್ಟು ಸಾಗರೋಪ ಸಾಗುರೋಪಾದಿಯಲ್ಲಿ ಸೆಪ್ಟೆಂಬರ್ ಹದಿನೆಂಟನ ಎರಡ್ ಸಾವಿರದ ಇಪ್ಪತ್ತೈದರ ಎಪ್ಪತ್ತೈದನೇ ಜನ್ಮದಿನಕ್ಕೆ ಮತ್ತೆ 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 ಹೇಳ್ತಾ ಇದ್ದೀನಿ ದಯವಿಟ್ಟು ಲಕ್ಷ ಗಟ್ಟಲೆ ಅಭಿಮಾನಿಗಳ ಭಾಗವಹಿಸಿ ಅಂತ ಈ ಸಮುದ್ರದಲ್ಲಿ ನಾನು ಕೇಳಕ್ಕೆ ಇಷ್ಟಪಡ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ವಿಷ್ಣುಜಿ